ಶ್ರೀ ಹರಿವಾಯು ಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರ ಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಓಜಸ್ತೇಜೋದ್ಯುತಿಧರಃ ಪ್ರಕಾಶಾತ್ಮಾ ಪ್ರತಾಪನಃ ರುದ್ಧಸ್ಪಷ್ಟಾಕ್ಷರೋ ಮಂತ್ರಶ್ಚಂದ್ರಾಂಶುರ್ಭಾಸ್ಕರದ್ಯುತಿಃ. ನಿನ್ನೆಯ ದಿನ ನಾವು ಪ್ರಕಾಶಾತ್ಮ ಎಂಬುವ ಭಗವಂತನ ನಾಮವನ್ನು ಕುರಿತು ಹೇಳ್ಕೊಂಡಿದ್ದೇವೆ. ಇವತ್ತು ಪ್ರತಾಪನಃ, ಪ್ರಕಾಶಾತ್ಮ ಪ್ರತಾಪನಃ. ಇವತ್ತು ಪ್ರತಾಪನಃ ಅಂತ ಹೇಳಿದರೆ ಪ್ರಕರ್ಷೇಣ ಸೂರ್ಯಾದಿಷು ಸ್ಥಿತ್ವ ತಾಪಯತೀತಿ ಪ್ರತಾಪನಃ. ಪ್ರಕರ್ಷೇಣ ಸೂರ್ಯಾದಿಷು ಅಂದರೆ ಚೆನ್ನಾಗಿ ತಾಪವನ್ನು ಉಂಟು ಮಾಡುವವನು, ಆದ ಕಾರಣ ಪ್ರತಾಪನಃ. ಎಲ್ಲಿ ಸೂರ್ಯಾದಿಗಳಲ್ಲಿ ಇದ್ದುಕೊಂಡು ಪ್ರಕೃಷ್ಟವಾಗಿ ಇದ್ದುಕೊಂಡು, ಸೂರ್ಯಾದಿಗಳಲ್ಲಿದ್ದುಕೊಂಡು ಪ್ರಕೃಷ್ಟವಾಗಿ ಚೆನ್ನಾಗಿ ತಾಪವನ್ನುಂಟು ಮಾಡುವವನಾದ ಕಾರಣ ಭಗವಂತನಿಗೆ ಪ್ರತಾಪನಃ ಅಂತ ಹೆಸರು. ಇನ್ನು ಪ್ರಕೃಷ್ಟ ತಾಪಃ ಯೇಭ್ಯಸ್ತೆ ಪ್ರತಾಪಾಃ ಸೂರ್ಯಾದಯಾಸ್ತಾನ್ ನಯತಿ ಪ್ರೇರಯತೀತಿ ಪ್ರತಾಪನಃ.
ನಮಗೆ ತಾಪವನ್ನು ಉಂಟು ಮಾಡುವವರು ಯಾರು? ಸೂರ್ಯ, ಅಗ್ನಿ ಇವು. ಇವರಲ್ಲಿ ಸೂರ್ಯ ಅಗ್ನಾದಿಗಳನ್ನು ಪ್ರೇರಣೆ ಮಾಡ್ತಾನಂತೆ. ಚೆನ್ನಾಗಿ ಅವರು ತಾಪ ಉಂಟು ಮಾಡುವಂತೆ ಅವರಿಗೆ ಪ್ರೇರಣೆ ಮಾಡ್ತಾನೆ, ಪ್ರೇರಿಸುವವನಾಗ್ತಾ ಇದ್ದಾನೆ. ಅಂದರೆ ಈ ಜಗತ್ತಿನಲ್ಲಿ ಯಾರು ತಾಪವನ್ನು ಕೊಡ್ತಾರೋ, ಸೂರ್ಯ, ಅಗ್ನಿ ಮೊದಲಾದವರು, ಅವರಿಗೆ ಆ ತಾಪವನ್ನುಂಟು ಮಾಡುವಂತೆ ಕೊಡುವ ಪ್ರೇರಕನಾಗಿದ್ದಾನೆ. ಅದಕ್ಕೆ ಪ್ರತಾಪನಃ. ಯಾಕೆ ಅಂತ ಹೇಳಿದ್ರೆ, ಭಗವಂತನೇ ಸಕಲ ನಿಯಾಮಕನಾಗಿ, ಪ್ರೇರ್ಯ ಪ್ರೇರಕನಾಗಿ, ನಿಯಮ್ಯ ನಿಯಾಮಕನಾಗಿ ಎಲ್ಲರಲ್ಲೂ ಇದ್ದು ಯಾರು ಯಾರು ಮಾಡಬೇಕಾದ ಕೆಲಸಗಳನ್ನು ಅವನು ಪ್ರೇರಣೆ ಮಾಡದೇ ಇದ್ದರೆ ಅವರು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದನ್ನೇ ಹೇಳ್ತಾ ಇದ್ದಾರೆ. ಇನ್ನು ಪ್ರಕೃಷ್ಟ ತಾಪಃ ಯಸ್ಮಾತ್ ಸಹ ಪ್ರತಾಪಃ ಪ್ರಾಣದೇವ ತಂ ನಯತಿ ಪ್ರೇರಯತೀತಿ ಪ್ರತಾಪನಃ. ಸರಿ, ಸೂರ್ಯನಲ್ಲಿದ್ದುಕೊಂಡು ತಾಪವನ್ನುಂಟು ಮಾಡುವ ಪ್ರಾಣದೇವರನ್ನ ಪ್ರೇರಿಸುವವನು ಭಗವಂತ. ಇಲ್ಲಿ ನೇರಾಗಿ ಸೂರ್ಯನಲ್ಲಿ ಸೂರ್ಯ, ಅಗ್ನಿ ಮೊದಲಾದವರಿಗೆ ಪ್ರೇರಣೆ ಭಗವಂತ ಮಾಡ್ತಾನೆ ಅಂತ ಹೇಳಿ ಮತ್ತು ಹೇಳ್ತಾ ಇದ್ದಾರೆ. ಹಾಗಲ್ಲ, ಸೂರ್ಯನಲ್ಲಿ ಇದ್ದುಕೊಂಡು ಸೂರ್ಯನು ತಾಪವನ್ನು ಉಂಟು ಮಾಡುವಂತೆ ಯಾರು ಮಾಡ್ತಾರೆ? ಪ್ರಾಣದೇವರು ಮಾಡ್ತಾರೆ. ಅಂತಹ ಪ್ರಾಣದೇವರಿಗೆ ಪ್ರೇರಕನಾಗಿ ಪ್ರಾಣದೇವರನ್ನು ಪ್ರೇರಿಸುವವನಾಗ್ತಾ ಇದ್ದಾನೆ ಭಗವಂತ. ಆದ ಕಾರಣ ಪ್ರತಾಪನಃ. ಇನ್ನು ಐತರೇಯೋಪನಿಷತ್ ಹೇಳ್ತಾ ಇದೆ, ಪ್ರಾಣೋಹ್ಯೇಷ ಯಯೇಷ ತಪತಿ. ಐತರೇಯ ಉಪನಿಷತ್ ಭಾಷ್ಯದಲ್ಲಿ ಯಯೇಷ ಸೂರ್ಯಮಂಡಲೇ ಸ್ಥಿತ್ವಾ ತಪತಿ ಸ ಭಗವಾನ್ ನಾರಾಯಣ ಅಂತ ಹೇಳ್ತಾ ಇದೆ. ಐತರೇಯೋಪನಿಷತ್ ಭಾಷ್ಯ ಏನು ಹೇಳ್ತಾ ಇದೆ ಅಂದರೆ, ಪ್ರಕಾಶಕವಾದ ಪದಾರ್ಥಗಳಿದೆ, ಚಂದ್ರ, ಸೂರ್ಯ, ಅಗ್ನಿ ಮೊದಲಾದವುಗಳೆಲ್ಲ ಇವೆ. ಈ ಪ್ರಕಾಶಕವಾದ ಪದಾರ್ಥಗಳಿಂದ ಪ್ರಕಾಶ ಹೊರಡುವಂತೆ ಮಾಡುವವನು ಮಾಡ್ತಾ ತಾಪವನ್ನುಂಟು ಮಾಡುವ, ನಮಗೆ ತಾಪವನ್ನುಂಟು ಮಾಡುವಂತಹದ್ದು ಬೆಂಕಿ, ಸೂರ್ಯ ಮೊದಲಾದಂತಹ ಈ ಪದಾರ್ಥಗಳಿಂದ ತಾಪ ಹೊರಡುವಂತೆ, ಅವರಿಂದ ತಾಪ ಹೊರಗೆ ಬರುವಂತೆ ನಿಯಮಿಸುವವನು ಭಗವಂತನೇ. ಮತ್ತು ಪ್ರಾಣನಾಮಕ ಭಗವಂತನು ಸೂರ್ಯಮಂಡಲದಲ್ಲಿದ್ದು ತಾಪವನ್ನು ಉಂಟು ಮಾಡ್ತಾನೆ ಎಂದು ಐತರೇಯೋಪನಿಷತ್ತು ಹೇಳ್ತಾ ಇದೆ.
ನಮಗೆ ಸೂರ್ಯ ಬಿಸಿಲು ಕಾಲದಲ್ಲಿ ಬಹಳ ತಾಪವನ್ನು ಉಂಟು ಮಾಡ್ತಾನೆ. ಆ ಬಿಸಿಲು ತಾಪ ನಮಗೆ ತಡೆಯುವುದಕ್ಕೆ ಆಗುವುದಿಲ್ಲ. ಆ ರೀತಿಯಾಗಿ ಸೂರ್ಯನು ಬಿಸಿಲು ಚೈತ್ರ ವೈಶಾಖ ಮಾಸಗಳಲ್ಲಿ ತನ್ನ ಪ್ರಖರವಾದ ಕಿರಣಗಳಿಂದ ತಾಪವನ್ನು ಜಗತ್ತಿಗೆ ಉಂಟು ಮಾಡ್ತಾ ಇದ್ದಾನೆ ಅಂದರೆ ಸೂರ್ಯನು ಸ್ವತಂತ್ರವಾಗಿ ಮಾಡುವುದಿಲ್ಲ. ಸೂರ್ಯನಲ್ಲಿ ಪ್ರಾಣನಾಮಕನಾಗಿ ಭಗವಂತನು ಸೂರ್ಯಮಂಡಲದಲ್ಲಿ ಇದ್ದು ಸೂರ್ಯ ಜಗತ್ತಿಗೆ ತಾಪವನ್ನು ಉಂಟು ಮಾಡುವಂತೆ ಮಾಡ್ತಾನೆ ಎಂದು ಐತರೇಯೋಪನಿಷತ್ತು ಹೇಳ್ತಾ ಇದೆ. ಇನ್ನು ಏಷ ತಪನ್ನೇವಾಸ್ಮೀತಿ ಹೋವಾಚ ಅಂತ ಐತರೇಯೋಪನಿಷತ್ತು ಹೇಳ್ತಾ ಇದೆ. ಇಂದ್ರಾವಿಷ್ಟನಾದ ಭಗವಂತನು ತಾನು ಆದಿತ್ಯನಲ್ಲಿ ಸೂರ್ಯನಲ್ಲಿ ಇರುವವನಾಗಿ ತಾಪವನ್ನು ಉಂಟು ಮಾಡುತ್ತಾ ಇರ್ತೇನೆ ಅಂತ ವಿಶ್ವಾಮಿತ್ರರಿಗೆ ಉಪದೇಶವನ್ನು ಮಾಡಿದ್ದಾನೆ ಭಗವಂತ. ಭಗವಂತನು ವಿಶ್ವಾಮಿತ್ರರಿಗೆ ಉಪದೇಶ ಮಾಡ್ತಾ ಇದ್ದಾನೆ. ಏನಂಥೇಳಿ, ನಾನೇ ಅಂದರೆ ಭಗವಂತ ನಾನೇ ಸೂರ್ಯನಲ್ಲಿದ್ದುಕೊಂಡು ಸೂರ್ಯ ತಾಪವನ್ನು ಕೊಡುವಂತೆ ಮಾಡುತ್ತಾ ಇರುವವನು ನಾನೇ ಅಂತ ವಿಶ್ವಾಮಿತ್ರರಿಗೆ ಭಗವಂತ ಹೇಳ್ತಾ ಇದ್ದಾನೆ ಎಂದು ಐತರೇಯೋಪನಿಷತ್ತು ಹೇಳ್ತಾ ಇದೆ. ಇನ್ನು ಗೀತಾಚಾರ್ಯ ತಪಾಮ್ಯಹಂ ಅಂತೇಳಿ ಭಗವದ್ಗೀತಾ ಗೀತಾ ವಿವೃತಿಯಲ್ಲಿ ರಾಯರು ಹೇಳ್ತಾರೆ, ಕಿಂಚಾಹಂ ಆದಿತ್ಯಸ್ತಪಾಮಿ ತಾಪಂ ಕರೋಮಿ. ಗೀತಾಲ್ಲಿ ತಪಾಮ್ಯಹಂ, ಕೃಷ್ಣ ಏನು ಹೇಳ್ತಾ ಇದ್ದಾನೆ, ಸೂರ್ಯನಲ್ಲಿ ನಾನೇ ಇದ್ದುಕೊಂಡು ನಾನೇ ತಾಪವನ್ನು ಉಂಟು ಮಾಡುತ್ತಾ ಇದ್ದೇನೆ ಎಂದು ಹೇಳ್ತಾ ಇದ್ದಾನೆ. ಅದಕ್ಕೆ ತಪಾಮ್ಯಹಂ, ಅದಕ್ಕೆ ಗೀತಾಯುತ ರಾಯರು ಹೇಳ್ತಾರೆ, ನಾನೇ ಆದಿತ್ಯನಲ್ಲಿ ಸೂರ್ಯನಲ್ಲಿ ಇದ್ದು ತಾಪವನ್ನು ಉಂಟು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಪದ್ಮಪುರಾಣ ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ತಾಪನೀ ಪಾಚಿಕಾ ಚೈವ ಶೋಷಣೇ ಚ ಪ್ರಕಾಶನಿ ನೈವರಾಜನ್ ರವೇಹೇ ಶಕ್ತಿ ಶಕ್ತಿರ್ನಾರಾಯಣಸ್ಯ ಸಾ ಅಂತ ಐತರೇಯ ಇದರಲ್ಲಿ ಉಪನಿಷತ್ತಿನಲ್ಲಿ ಬರ್ತಾ ಪದ್ಮಪುರಾಣದಲ್ಲಿರುವಂಥದ್ದು ಹೇಳ್ತಾ ಇದ್ದಾರೆ. ಏನಂತ ಅಂದರೆ, ನಾವು ಸೂರ್ಯನಲ್ಲಿ ಬಿಸಿ ನೋಡ್ತಾ ಇದ್ದೇವೆ ಮತ್ತು ಪಾಕ ಮಾಡುವ, ಒಣಗಿಸುವ ಹಾಗೂ ಬೆಳಗಿಸುವ ಈ ನಾಲ್ಕು ಕ್ರಿಯೆಗಳು. ಸೂರ್ಯನಿಂದ ಬಿಸಿಯಾಗತ್ತೆ, ಸೂರ್ಯನ ಕಿರಣಗಳಿಂದ ಪಾಕ ಮಾಡ್ಬೋದು ಮತ್ತು ಒಣಗಿಸಬಹುದು, ಬೆಳಗಿಸಬಹುದು. ಈ ನಾಲ್ಕು ಶಕ್ತಿಗಳು.
ಸೂರ್ಯನಾರಾಯಣನಿಗೆ ಸೇರಿರುವಂತಹದ್ದು ಅಂತ ಪದ್ಮಪುರಾಣ ಹೇಳ್ತಾ ಇದೆ. ಅಂದರೆ ಸೂರ್ಯನಿಂದ ಆಗುವ ಈ ನಾಲ್ಕು ಕಾರ್ಯಗಳು ಸ್ವತಂತ್ರವಾಗಿ ಸೂರ್ಯನು ಮಾಡುವುದಿಲ್ಲ. ಆ ಸೂರ್ಯ ಮಂಡಲದಲ್ಲಿ ನಾರಾಯಣನೇ ಇದ್ದುಕೊಂಡು ಇವನ್ನೆಲ್ಲವೂ ಮಾಡ್ತಾ ಇದ್ದಾನೆ ಅಂತ ಪದ್ಮಪುರಾಣ ಹೇಳ್ತಾ ಇದೆ. ಇನ್ನು ಐತರೇಯ ಉಪನಿಷತ್ತು ಅದರೊಳಗೆ ಬೃಹತ್ ಸಂಹಿತಾ ಎಂಬುವಂಥದ್ದು ಹೀಗೆ ಹೇಳ್ತಾ ಇದೆ. ವಾಯುಶ್ಚ ಸೂರ್ಯ ಸಂಸ್ಥಃ ಸಂಸ್ತಪತ್ಯೇತ ಜಗತ್ರಯಂ ಆಜ್ಞೆಯೈವ ಹರೇರ್ವಾಯೋ ಶಕ್ತ್ಯಾ ಸೂರ್ಯಾಸ್ತಪತ್ಯಯಂ. ಅಂದರೆ ಸೂರ್ಯನಲ್ಲಿರುವ ವಾಯುದೇವನು ಶ್ರೀಹರಿಯ ಆಜ್ಞಾನುಸಾರವಾಗಿ ಜಗತ್ರಯವನ್ನು ತಾಪಪಡಿಸುತ್ತಾನೆ. ವಾಯುದೇವರ ಸಾಮರ್ಥ್ಯದಿಂದಲೇ ಸೂರ್ಯನು ಜಗತ್ತನ್ನು ತಾಪಪಡಿಸುತ್ತಾನೆ ಅಂತೇಳಿ ಬೃಹತ್ ಸಂಹಿತ ಹೇಳ್ತಾ ಇದೆ. ಮತ್ತು ಅಂದರೆ ಒಟ್ಟು ಇವೆಲ್ಲರ ಇಷ್ಟರವರೆಗೂ ನಾವು ಹೇಳ್ಕೊಂಡಿರೋ ತಾತ್ಪರ್ಯ ಏನು ಅಂತ ಹೇಳಿದರೆ, ತಾಪವನ್ನು ಉಂಟು ಮಾಡ್ತಾನೆ ಯಾರು? ಭಗವಂತ. ಪ್ರತಾಪನಃ ಅಂತ ಅವನಿಗೆ ಹೆಸರು. ತಾಪವನ್ನು ಉಂಟು ಮಾಡುವಂತಹ ಪದಾರ್ಥಗಳು ಏನೇನು ಜಗತ್ತಿನಲ್ಲಿ ಇವೆ, ಅವುಗಳಲ್ಲಿ ವಾಯುದೇವರು ಇದ್ದುಕೊಂಡು ವಾಯುದೇವರ ಮೂಲಕ ವಾಯುದೇವರಿಗೆ ಪ್ರೇರಕನಾಗಿ ಭಗವಂತನೇ ಆ ಪದಾರ್ಥಗಳು ಜಗತ್ತಿಗೆ ತಾಪವನ್ನು ಕೊಡುವಂತೆ ಮಾಡ್ತಾ ಇದ್ದಾನೆ. ಅಂದರೆ ಯಾರ್ಯಾರು ಜಗತ್ತಿಗೆ ತಾಪವನ್ನು ಕೊಡ್ತಾ ಇದ್ದಾರೋ ಅವರೆಲ್ಲರೂ ಅಸ್ವತಂತ್ರರು, ಅವರು ಸ್ವತಂತ್ರವಾಗಿ ಕೊಡತಕ್ಕವರಲ್ಲ. ಅವರಲ್ಲಿ ಸ್ವತಂತ್ರನಾದ ಭಗವಂತನು ಇದ್ದು ವಾಯುದೇವರ ಮೂಲಕ ಈ ಜಗತ್ತಿಗೆ ಅವರ ದ್ವಾರ ತಾಪವನ್ನು ಕೊಡ್ತಾ ಇರೋದರಿಂದ ಭಗವಂತನಿಗೆ ಪ್ರತಾಪನಃ ಅಂತ ಹೆಸರು. ಅಂದರೆ ನೀವು ಎಷ್ಟು ನಾವು ಯಾವ ರೀತಿ ಏನೇ ಹೆಸರುಗಳಿಗೆ ಏನೇನೇ ಪ್ರಮಾಣಗಳನ್ನಿಟ್ಕೊಂಡು ಏನೇ ಅರ್ಥಗಳು ಹೇಳಿದರೂ ಮಧ್ವ ಸಿದ್ಧಾಂತದ ತಿರುಳಲ್ಲಿ ಅದು ಹೋಗಿ ಸೇರತ್ತೆ. ಅಲ್ಲಿಗೆ ಅದು ಗುರಿ, ಗೋಲ್ ಯಾವುದು ಅಂತ ಹೇಳಿದ್ರೆ ಮಧ್ವ ಸಿದ್ಧಾಂತ ಏನು ಹೇಳುತ್ತೆ? ಹರಿ ಸರ್ವೋತ್ತಮ, ವಾಯುಜೀವೋತ್ತಮ, ಭಗವಂತ ಒಬ್ಬನೇ ಸರ್ವತಂತ್ರ ಸ್ವತಂತ್ರ, ಉಳಿದವರೆಲ್ಲರೂ ಅಸ್ವತಂತ್ರರು ಎಂಬುದು ಇದು. ಆ ತಾತ್ಪರ್ಯವನ್ನೇ ಹೇಳ್ತಾ ಇದೆ ಇಲ್ಲಿ. ಭಗವಂತ ತಾಪವನ್ನು ಉಂಟು ಮಾಡುವವನು ವಾಯುದೇವರ ಮೂಲಕ ಅಂತ ಹೇಳ್ತಾ ಇದ್ದಾರೆ. ಇನ್ನು ಪ್ರಕೃಷ್ಟಾನಾಂ ತಾಪಂ ಸಂತಾಪಂ ನಯತಿ ಅಪನಯತಿ ಇತಿ ಪ್ರತಾಪನಃ. ಬರೇ ತಾಪವನ್ನೇ ಕೊಡ್ತಾನ ಭಗವಂತ ಅಂದರೆ ಇಲ್ಲ, ತಾಪವನ್ನು ಕಳಿತಾನೆ. ಯಾರಿಗೆ? ಉತ್ತಮರಾದವರ ಸಂತಾಪವನ್ನು ಕಳಿತಾನೆ. ಯಾರು ಸಜ್ಜನರಿರ್ತಾರೆ, ಉತ್ತಮರಿರ್ತಾರೆ, ಅವರಿಗೆ ಬಂದಿರುವ ತಾಪವನ್ನು, ಸಂತಾಪವನ್ನು ಕಳಿತಾನೆ ಭಗವಂತ. ಆದ ಕಾರಣ ಅವನಿಗೆ ಪ್ರತಾಪನಃ ಅಂತ ಹೆಸರು. ಇನ್ನು ದ್ವಾದಶ ಸ್ತೋತ್ರದಲ್ಲಿ ಆಚಾರ್ಯ ಹೇಳ್ತಾರೆ, ಭವತಾ ಪಾಪನೋದೀಡ್ಯಂ ಶ್ರೀಪತೇರ್ ಮುಖ ಪಂಕಜಂ ಅಂತ ಹೇಳ್ತಾರೆ. ಭಗವಂತನ ಮುಖಾರವಿಂದವನ್ನು ನಾವು ನೋಡಿದರೆ ಭಗವಂತನ ಮುಖಾರವಿಂದ ನಮ್ಮ ಸಂಸಾರದ ಸಂತಾಪವನ್ನು ಪರಿಹರಿಸುತ್ತೆ ಅಂತ ಆಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಹೇಳ್ತಾ ಇದ್ದಾರೆ. ನಮಗೆ ಈ ಸಂಸಾರದಲ್ಲಿ ತಾಪಗಳು, ಅನೇಕ ತಾಪಗಳಿದೆ, ಒಂದಲ್ಲ ಎರಡಲ್ಲ. ಎದ್ದಾಗಿಂದ ಮಲಗುವವರೆಗೂ, ಮಲಗುವಾಗ ಕೂಡ ನಿದ್ದೆ ಬರದೆ ಒದ್ದಾಡ್ತಾ ಇರ್ತೇವೆ. ಗಾಢವಾದ ನಿದ್ದೆ ಬಂದ ಆ ಸ್ವಲ್ಪ ಕಾಲ ಮಾತ್ರ ನಮಗೆ ಸುಖ. ಈ ರೀತಿ ನಾವು ಈ ಸಂಸಾರದಲ್ಲಿ ಏನೇನು ತಾಪಗಳನ್ನು, ಸಂತಾಪಗಳನ್ನು ಇದ್ದೇವೆ, ಅದೆಲ್ಲ ಯಾರು ಪರಿಹಾರ ಮಾಡ್ತಾರಂದರೆ ಭಗವಂತನ ಮುಖಾರವಿಂದ ಪರಿಹಾರ ಮಾಡುತ್ತೆ. ಅದಕ್ಕೆ ನಾವೇನು ಮಾಡ್ತೇವೆ, ಬೆಳಿಗ್ಗೆ ಎದ್ದು ಕೂಡಲೇ ಭಗವಂತನ ಮುಖವನ್ನು ನೋಡ್ತೇವೆ. ದೇವರು ಪಟ, ಹಿಂದಿನ ಕಾಲದಲ್ಲಾದರೆ ದೇವರು ಪಟ ಹಾಕಿರೋರು ಬಲಗಡೆಯಿಂದ ಎದ್ದು ಕೂಡಲೇ ದೇವ್ರ ಮುಖನೇ ನೋಡಬೇಕು ಅಂತ ದೇವ್ರ ಮುಖವನ್ನೇ ನೋಡ್ತಾ ಇರ್ತೇವೆ. ಇವಾಗ ಮೊಬೈಲ್ಗಳು ಬಂದಿದ್ದಾದ ಕಾರಣ ಎದ್ದು ಕೂಡಲೇ ಮೊಬೈಲ್ನಲ್ಲಿ ನಾವು ಸ್ಕ್ರೀನ್ ವಾಲ್ಪೇಪರ್ ಆಗಿ ಇಟ್ಕೊಂಡಿದ್ದು ಅದರೊಳಗೆ ಎತ್ತಿ ನಾವು ನೋಡ್ತೇವೆ. ಈ ರೀತಿಯಾಗಿ ಯಾಕೆ ಭಗವಂತನ ಮುಖಾರವಿಂದ ನೋಡಿದರೆ ಅವತ್ತು ನಮಗೇನೇನು ತಾಪಗಳು ಬರುತ್ತೆ ಅವೆಲ್ಲವೂ ಪರಿಹಾರವಾಗತ್ತೆ, ಅಥವಾ ತಾಪಗಳು ಬರದೇನೆ ಇರುತ್ತೆ. ಅದು ಭಗವಂತನ ಒಂದು ಮುಖಾರವಿಂದ. ಇದು ಯಾರಿಗೂ ಮಾಡ್ತಾನೆ, ಯಾರು ನೋಡ್ತಾರೆ ಅಂತ ಹೇಳಿದರೆ, ಉತ್ತಮರಾದವರು, ಭಗವಂತನ ಭಕ್ತರಾದವರೇ ಭಗವಂತನ ಮುಖವನ್ನು ನೋಡಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಯಾರಾಗಿ ಭಗವಂತನ ಭಕ್ತರಾಗಿ ಸಜ್ಜನರಾಗಿರ್ತಾರೋ ಅವರು ಭಗವಂತನ ಮುಖವನ್ನು ನೋಡ್ತಾರೆ ಬೆಳಿಗ್ಗೆದ್ದು. ಅವರಿಗೆ ಬರುವಂತಹ ಸಂತಾಪಗಳನ್ನೆಲ್ಲ ಭಗವಂತನ ಮುಖಾರವಿಂದ ಕಳೆಯುತ್ತೆ. ಅದಕ್ಕೆ ನಾವು ಹೇಳ್ತಾ ಇರ್ತೇವೆ, ಅದನ್ನು ಕೆಟ್ಟದ್ದು ಒಳ್ಳೆಯದು ಆದರೆ ಹೋಯ್ತು, ಬೆಳಿಗ್ಗೆದ್ದು ನಾನು ಯಾರ ಮುಖ ನೋಡಿದೆ ಅಂತೇಳಿ ನಾವೇ ಕ್ವಶನ್ ಮಾಡ್ಕೊಳ್ತಾ ಇರ್ತೇವೆ. ಬೆಳಿಗ್ಗೆದ್ದು ಇವನು ಮುಖ ನೋಡಿದೆ, ನಂಗೆ ಈ ರೀತಿ ಕಷ್ಟ ಬಂತು, ಅಯ್ಯೋ ಇವನು ಮುಖ ನೋಡಿದೆ, ಇವತ್ತು ಬೆಳಿಗ್ಗೆದ್ದು ಸ್ವಾಮಿಗಳ ಮುಖ ನೋಡಿದೆ, ನಂಗೆ ಒಳ್ಳೇದಾಯಿತು ಅಂತ ಅಂದ್ಕೊಳ್ತಾ ಇರ್ತೇವೆ. ನಮ್ಮ ಅಲ್ಪರಾದ ನಮ್ಮ ಮುಖಾರವಿಂದಗಳೇ ಒಳ್ಳೆಯದು ಕೆಟ್ಟದ್ದನ್ನು ನಮಗೆ ಸೂಚಿಸುವಾಗ, ಇನ್ನು ಭಗವಂತನ ಮುಖಾರವಿಂದ ಸರ್ವತಂತ್ರ ಸ್ವತಂತ್ರ ಸರ್ವಸಮರ್ಥನಾದ ಸರ್ವ ಜಗದೊಡೆಯನಾದಂತಹ ಭಗವಂತನ ಮುಖಾರವಿಂದ ನಮ್ಮ ಸಂಸಾರದಲ್ಲಿ ಬರುವ ಸಂತಾಪಗಳನ್ನು ಪರಿಹರಿಸತ್ತೆ ಅಂತ ಹೇಳಬೇಕಾಗೇ ಇಲ್ಲ. ಆದ ಕಾರಣ ಅವನಿಗೆ ಪ್ರತಾಪನಃ ಅಂತ ಹೆಸರು. ಇಲ್ಲಿ ಇನ್ನ ಜಯತ್ಯಜೋಕ್ಷೀಣ ಸುಖಾತ್ಮಬಿಂಬ ಸ್ವಭಕ್ತ ಸಂತಾಪ ದುರಿಷ್ಟಹಂತ ರಾಮಾವತಾರೋ ಹರಿರೀಶ ಚಂದ್ರಮ. ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಈ ರೀತಿ ರಾಮದೇವರನ್ನ ವರ್ಣಿಸ್ತಾರೆ. ಭಗವಂತ ಅವತಾರ ಮಾಡ್ತಾ ಇರ್ತಾನೆ. ಯಾವಾಗ ಯಾವಾಗ ಹೇಳ್ತಾ ಇದ್ದಾರೆ, ಯಾವಾಗ ಧರ್ಮಕ್ಕೆ ಹಾನಿ ಆಗತ್ತೋ, ಗ್ಲಾನಿ ಆಗತ್ತೋ, ದುಷ್ಟ ಶಿಕ್ಷಣೆಗಾಗಿ ಶಿಷ್ಟ ಸಂರಕ್ಷಣೆಗಾಗಿ ತನ್ನನ್ನು ತಾನು ಸೃಜಿಸಿಕೊಳ್ತಾನೆ. ಆತ್ಮಾನಂ ಸೃಜಾಮ್ಯಹಂ ಅಂಥೇಳಿ. ಹಾಗೆ ಭಗವಂತ ಅವತಾರ ಮಾಡಿ ತನ್ನ ಭಕ್ತರ ಸಂತಾಪವನ್ನು ಪರಿಹಾರ ಮಾಡುವುದೇ ಭಗವಂತನ ಅವತಾರಗಳ ಒಂದು ಉದ್ದೇಶವಾಗಿದೆ. ಅಂಥ ಭಗವಂತನ ಅನೇಕ ಅವತಾರಗಳಲ್ಲಿ ರಾಮಾವತಾರ ವಿಶೇಷವಾಗಿ ಭಕ್ತರ ಸಂತಾಪಗಳನ್ನು ಪರಿಹರಿಸುವುದೇ ವಿಶೇಷವಾದ ಉದ್ದೇಶವಾಗಿದೆ ರಾಮಾವತಾರದಲ್ಲಿ. ಆದ ಕಾರಣವೇ ಆಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ರಾಮಾವತಾರವನ್ನು ಸ್ತೋತ್ರ ಮಾಡ್ತಾ ಶ್ರೀರಾಮ ತನ್ನ ಭಕ್ತರ ಸಂತಾಪವೆಂಬ ದುರಿಷ್ಟವನ್ನು ಪರಿಹರಿಸುವವನು ಎಂದು ವಿಶೇಷವಾಗಿ ರಾಮನನ್ನು ಸ್ತೋತ್ರ ಮಾಡ್ತಾರೆ. ರಾಮಚಂದ್ರ ಎಂಥವನು ಅಂದರೆ ತನ್ನ ಭಕ್ತರ ತಾಪವನ್ನೆಲ್ಲ, ದುರಿತಗಳನ್ನೆಲ್ಲ, ಅನಿಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾನೆ ಅಂತ ಸ್ತೋತ್ರ ಮಾಡ್ತಾರೆ ಆಚಾರ್ಯ ತಾತ್ಪರ್ಯ ನಿರ್ಣಯದಲ್ಲಿ. ಆದ ಕಾರಣ ತನ್ನ ಭಕ್ತರ ಸಂತಾಪಗಳನ್ನು ಪರಿಹಾರ ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ಪ್ರತಾಪನಃ ಅಂತ ಹೆಸರು. ರಾಮ ರಾಮ ಅಂತ ಹೇಳಿದರೆ ರಮಯತೀತಿ ರಾಮ, ಆಹ್ಲಾದವನ್ನು ಉಂಟು ಮಾಡ್ತಾನೆ. ರಾಮನನ್ನು ನೆನೆಸಿದರೆ, ರಾಮಚಂದ್ರ ಮುಖನನ್ನು ನೋಡಿದರೆ ಅಲ್ಲಿ ರಾಮ ಅಂತ ಹೇಳಬಹುದು, ರಾಮಚಂದ್ರ ಅಂತ ಹೇಳಿದರು. ರಾಮ ರಾಮಚಂದ್ರ, ರಾಮ ಅಂದ್ರೇನೆ ಮುಖ ನೋಡಿದ ಕೂಡಲೇ ಆಹ್ಲಾದವನ್ನು ಉಂಟು ಮಾಡ್ತಾನೆ. ಕೆಲವರು ಮುಖ ನೋಡಿದರೆ ನಮಗೆ ಸಿಟ್ಟು, ಕೋಪ, ಇರಿಟೇಷನ್ ಬರುತ್ತೆ. ಕೆಲವರು ಮುಖ ನೋಡಿದರೆ ಸಂತೋಷ, ಆನಂದ, ಇನ್ನೂ ಅವ್ರ ಮುಖ ನೋಡಬೇಕು ಅಂತ ಅನಿಸುತ್ತೆ. ನಮ್ಮ ರಾಮ ಅವನನ್ನು ನೋಡಿದರೆ ಮತ್ತೊಮ್ಮೆ ನೋಡಬೇಕೆಂಬ, ಎಷ್ಟು ಚೆಲುವನೋ ವೀರರಾಮ ನೀನೆಷ್ಟು ಚೆಲುವನೋ ಅಂಥೇಳಿ ನಮ್ಮ ಸ್ವಾಮಿಗಳು ರಾಮದೇವರನ್ನು ಅಷ್ಟು ಸ್ತೋತ್ರ ಮಾಡ್ತಾರೆ.
ಅಷ್ಟು ಚೆಲುವ. ಅವನ ನೋಡಿದರೆ ಆಹ್ಲಾದ ಉಂಟಾಗತ್ತೆ, ಮತ್ತು ಮತ್ತು ನೋಡಬೇಕು ಅಂತ ಅನಿಸುತ್ತೆ. ನಮ್ಮ ಕಷ್ಟಗಳೆಲ್ಲ ನಾವು ಮರ್ತೋತೇವೆ. ಕೃಷ್ಣ ಎಂದರೆ ಕಷ್ಟ ಒಂದಿಷ್ಟಿಲ್ಲ. ಹಾಗೆ ಈ ರಾಮಚಂದ್ರ ಅಂತ ಯಾಕೆ ಹೇಳ್ತಾರೆ ಅಂದರೆ, ಚಂದ್ರನು ಹೇಗೆ ಹುಣ್ಣಿಮೆ ಚಂದ್ರನನ್ನು ನೋಡಿದರೆ ಎಲ್ಲರಿಗೂ ಆಹ್ಲಾದ ಉಂಟಾಗತ್ತೆ, ಹುಣ್ಣಿಮೆ ಚಂದ್ರನನ್ನು ನೋಡಬೇಕು ಅಂತ ಎಲ್ಲರೂ ಅಪೇಕ್ಷೆ ಪಡ್ತಾರೆ. ಯಾರಿಗೂ ಹುಣ್ಣಿಮೆ ಚಂದ್ರನನ್ನು ನೋಡಿದರೆ ನಂಗೆ ಇರಿಟೇಷನ್ ಆಗ್ತಾ ಇದೆ, ನಂಗೆ ಇಷ್ಟ ಆಗ್ತಾ ಇಲ್ಲ ಅಂತ ಯಾರೂ ಹೇಳುವುದಿಲ್ಲ. ಹಾಗೆ ಈ ರಾಮ ಚಂದ್ರನಂತೆ ತನ್ನನ್ನು ಯಾರು ನೋಡ್ತಾರೆ ಅವರೆಲ್ಲರಿಗೂ ಆಹ್ಲಾದವನ್ನು ಉಂಟು ಮಾಡಿ ಅವರ ತನ್ನ ಭಕ್ತರ ತಾಪಗಳನ್ನು ಪರಿಹರಿಸುವವನು ಅಂತ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಸ್ತೋತ್ರ ಮಾಡ್ತಾರೆ. ಅದಕ್ಕೆ ಸ್ವಭಕ್ತ ಸಂತಾಪ ದುರಿಷ್ಟಹಂತ ರಾಮಾವತಾರೋ ಹರಿರೀಶ ಚಂದ್ರಮಾಹ ಅಂಥೇಳಿ ಹೇಳ್ತಾ ಇದ್ದಾರೆ. ಆದ ಕಾರಣ ಭಗವಂತನಿಗೆ ಪ್ರತಾಪನಃ ಅಂತ ಹೆಸರು. ಇನ್ನು ಸ್ಮರಾಮಿ ಭವ ಸಂತಾಪಹಾನಿದಾಮೃತ ಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ ಅಂತೇಳಿ ದ್ವಾದಶ ಸ್ತೋತ್ರದಲ್ಲಿ ಆಚಾರ್ಯರು ಹೇಳ್ತಾರೆ. ರಾಮಚಂದ್ರನ ಒಳ್ಳೆ ಅನುರಾಗಪೂರ್ವಕವಾದ ನೋಟ, ಒಂದು ದೃಷ್ಟಿ, ಅವನ ವೀಕ್ಷಣ ನಮ್ಮ ಸಂಸಾರ ಸಂತಾಪವನ್ನು ಪರಿಹರಿಸುವಂತಹ ಅಮೃತ ಸಾಗರವನ್ನೇ ಸುರಿಸುವಂತಹದ್ದು ರಾಮನ ನೋಟ ಅಂತ ಆಚಾರ್ಯರು ಹೇಳ್ತಾರೆ. ಇಲ್ಲಿ ನಾವು ಭಗವಂತನನ್ನು ಎಷ್ಟೊತ್ತು ನೋಡಿದ್ದೇವೆ, ಎಷ್ಟು ಬಾರಿ ನೋಡಿದ್ದೇವೆ ಅಂತ ಪ್ರಧಾನವಲ್ಲ. ತಿರುಪತಿ ಬೆಟ್ಟಕ್ಕೆ ಹೋಗಿ ನಮಗೆ ಇನ್ಫ್ಲೂಯೆನ್ಸ್ ಇದೆ ಅಂತ ಹೇಳಿ ಸುಪ್ರಭಾತ ದರ್ಶನಕ್ಕೆ ಹೋಗಿ ಘಂಟಾನುಕಟ್ಲಿ ಶ್ರೀನಿವಾಸನ ಮುಂದೆ ಕೂತ್ಕೊಂಡು ನಾವು ಕಣ್ತುಂಬ ಶ್ರೀನಿವಾಸನನ್ನು ನಾವು ನೋಡಿ ನಾವು ಕಣ್ಣು ತುಂಬೋದಲ್ಲ, ನಮ್ಮ ದೃಷ್ಟಿ ಶ್ರೀನಿವಾಸನ ಮೇಲೆ ಬೀಳೋದಲ್ಲ. ಎಷ್ಟೊತ್ತು ಬಿದ್ದರೂ ಪ್ರಯೋಜನವಿಲ್ಲ, ನಾವು ಎಷ್ಟೊತ್ತು ನೋಡಿದರೂ ಪ್ರಯೋಜನವಿಲ್ಲ. ಅದೇ ಶ್ರೀನಿವಾಸನ ಕರುಣಾ ಕಟಾಕ್ಷ ವೀಕ್ಷಣ ಕ್ಷಣ ಮಾತ್ರ ನಮ್ಮ ಮೇಲೆ ಬಿದ್ದರೆ ಆವಾಗ ಏನಾಗತ್ತೆ, ನಮ್ಮ ಕಷ್ಟಗಳೆಲ್ಲ ಸಂಸಾರದ ತಾಪಗಳೆಲ್ಲ ಪರಿಹಾರವಾಗತ್ತೆ. ಅದೇ ಹೇಳ್ತಾ ಇದ್ದಾರೆ, ರಾಮಚಂದ್ರ ಅಭಿಮಾನದಿಂದ ಅನುರಾಗದಿಂದ ಒಂದು ಬಾರಿ ಅವನ ದೃಷ್ಟಿ ಅವನ ನೋಟ ನಮ್ಮ ಮೇಲೆ ಬಿದ್ದರೆ ನಮ್ಮ ಸಂಸಾರ ತಾಪಗಳೆಲ್ಲ ಪರಿಹಾರ ಆಗುವಂತಹದ್ದು ಎಂಥದ್ದು ಅಂತ ಹೇಳಿದರೆ ಅಮೃತ ಸಾಗರವಂತಹದ್ದು ಭಗವಂತನ ನೋಟ ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣ ಆ ಭಗವಂತನ ಕರುಣಾ ಕಟಾಕ್ಷ ವೀಕ್ಷಣ ನಮ್ಮ ಮೇಲೆ ಬೀಳುವಂತೆ ನಾವು ಭಗವಂತನ ನಾಮಗಳನ್ನು ಮಹಾತ್ಮ್ಯ ಜ್ಞಾನ ಪೂರ್ವಕವಾಗಿ ಜ್ಞಾನಾನುಸಂಧಾನ ಪೂರ್ವಕವಾಗಿ ವಿಷ್ಣು ಸಹಸ್ರನಾಮವನ್ನು ನಾವು ಪಾರಾಯಣ ಮಾಡಿದಾಗ ಆ ಭಗವನ್ ನಾಮಗಳನ್ನು ಸ್ಮರಿಸಿದಾಗ ನಮಗೆ ಎಲ್ಲವೂ ಪರಿಹಾರವಾಗತ್ತೆ, ಕಷ್ಟಗಳು ಅಂತ ಹೇಳ್ತಾ ಇದ್ದಾರೆ. ಇದರನ್ನೇ ಪುರಂದರದಾಸರು ಹೇಳಿದ್ದಾರೆ. ಎಷ್ಟೋ ಬಾರಿ ನಿಮ್ಗೆ ಹೇಳಿದ್ದೇನೆ. ಶ್ರೀಪತಿಯ ಕರುಣಾ ಕಟಾಕ್ಷ ವೀಕ್ಷಣ ತಪ್ಪುವಡೆ ಲಕ್ಷ ವೈದ್ಯರು ಅನೇಕ ಬಂಧುಗಳಿರಲು ಕಣ್ಣ ಕಣ್ಣ ಬಿಡುವರು. ತಾಪಸಿ ಒಂಟಿಯಾಗಿ ಕಾನನದಲ್ಲಿರಲು ಅಂಜಬೇಡವೆಂದು ಕಂಜನಾಭನೆ ಬಂದು ಆಪತ್ತುಗಳ ಪರಿಹರಿಸುವ ಪುರಂದರ ವಿಠಲ. ಆ ಭಗವಂತನ ಕರುಣಾ ಕಟಾಕ್ಷ ವೀಕ್ಷಣ ತಪ್ಪಿದರೆ, ಇಲ್ಲದೆ ಇದ್ದರೆ, ಲಕ್ಷ ವೈದ್ಯರು ಅನೇಕ ಬಂಧುಗಳು ಸುತ್ತೂ ಇದ್ದರೂ ಕೂಡ ಏನು ಮಾಡಲಿಕ್ಕಾಗದೆ ಕಣ್ಕಣ್ಣು ಬಿಡ್ತಾ ಇರ್ತಾರೆ, ಅಯ್ಯೋ ಹೊಟ್ಟೋಗ್ತಾ ಇದ್ದಾನೆ, ಸತ್ತೋಗ್ತಾನೆ ಅಂತೇಳಿ. ಅದೇ ಅವನ ಕರುಣಾ ಕಟಾಕ್ಷ ವೀಕ್ಷಣ ಕ್ಷಣ ಮಾತ್ರ ಇದ್ದಲ್ಲಿ ತಾಪಸಿ ಒಂಟಿಯಾಗಿ ಕಾನನದಲ್ಲಿರಲು, ತಪಸ್ಸು ಒಬ್ಬ ಭಗವಂತನ ಭಕ್ತ, ನಿಜವಾದ ಭಕ್ತ, ದಟ್ಟವಾದ ಕಾಡಲ್ಲಿ, ಕ್ರೂರ ಮೃಗಗಳಿಂದ ಕೂಡಿಕೊಂಡಿರುವ ಕಾಡಲ್ಲಿ ಒಂಟಿಯಾಗಿದ್ದರೂ ಕೂಡ ಅಂಜಬೇಡವೆಂದು ಕಂಜನಾಭನೆ ಬಂದು ಆಪತ್ತುಗಳ ಪರಿಹರಿಸುವ ಪುರಂದರ ವಿಠಲ. ಅದು ಭಗವಂತನ ಒಂದು ಅನುರಾಗಪೂರ್ವಕವಾದ ಒಂದು ನೋಟಕ್ಕೆ ಇಷ್ಟು ಸಾಮರ್ಥ್ಯ ಇದೆ ಅಂತ. ಆ ರೀತಿ ಭಕ್ತರ ಪಾಪಗಳ ಸಂತಾಪಗಳನ್ನು ಪರಿಹಾರ ಮಾಡಿ ಅವರಿಗೆ ಅನುಗ್ರಹ ಮಾಡುವಂಥವನಾದ ಕಾರಣ ಭಗವಂತನಿಗೆ ಪ್ರತಾಪನಃ ಅಂತ ಹೆಸರು. ಇನ್ನು ದುಷ್ಟಾನಾಂ ಪ್ರಕೃಷ್ಟಂ ತಾಪಂ ನಯತೀತಿ ವಾ ಪ್ರಕರ್ಷೇಣ ತಾಪಂ ನಯತೀತಿ ಪ್ರತಾಪನಃ. ಸರಿ, ಸಜ್ಜನರಿಗೆ ಉಂಟಾದ ತಾಪವನ್ನು ಪರಿಹಾರ ಮಾಡ್ತಾನೆ, ಹಾಗೆ ದುಷ್ಟರಿಗೆ ಚೆನ್ನಾಗಿ ತಾಪವನ್ನು ಕೊಡ್ತಾನೆ. ಯಾಕೆ ದುಷ್ಟರಿಗೆ ತಾಪವನ್ನು ಕೊಡಲೇಬೇಕು? ದುಷ್ಟಾನಾಂ ಪ್ರಕೃಷ್ಟಂ ತಾಪಂ ನಯತೀತಿ ವಾ ಪ್ರಕರ್ಷೇಣ ತಾಪಂ ನಯತೀತಿ ಪ್ರತಾಪನಃ. ಈ ದುಷ್ಟರಿಗೆ ಎಷ್ಟೆಷ್ಟು ನಾವು, ಭಗವಂತ ಏನು ಮಾಡ್ತಾನೆ, ಅವರು ದುಷ್ಟರು, ಭಗವದ್ವೇಷಿಗಳು, ಭಗವದ್ ಭಕ್ತದ್ವೇಷಿಗಳು, ಅವರಿಗೆ ಚೆನ್ನಾಗಿ ತಾಪವನ್ನು ಉಂಟು ಮಾಡ್ತಾ ಇರ್ತಾನೆ. ಅದಕ್ಕೆ ದುಷ್ಟರಿಗೆ ಸುಖವಿಲ್ಲ. ಅದಕ್ಕೆ ಯಾವಾಗೂ ದುಷ್ಟರು ಸುಖವಾಗಿ ಸಂತೋಷವಾಗಿರೋದೇ ಇಲ್ಲ. ಯಾವಾಗೂ ಉಕ್ರೋಶ, ಕ್ರೋಧ, ಸಿಟ್ಟು, ಕೋಪ, ಒಳ್ಳೆ ಕುತ ಕುತ ಒಂದು ವಾಲ್ಕೆನೋ ಇದ್ದಾಗ ಇರ್ತಾರೆ, ಒಂದು ಅಗ್ನಿ ಪರ್ವತದಂತೆ ಇರ್ತಾರೆ ಯಾವಾಗೂ. ಅವರು ಪ್ರಶಾಂತವಾಗಿರೋದಿಲ್ಲ, ಅವರ ಸುತ್ತಮುತ್ತಿರೋರನ್ನ ಪ್ರಶಾಂತವಾಗಿ ಇರಲಿಕ್ಕೂ ಬಿಡುವುದಿಲ್ಲ. ಯಾಕೆ? ದುಷ್ಟರು. ಆ ದುಷ್ಟರಿಗೆ ಆ ರೀತಿಯಾಗೇ ತಾಪವನ್ನು ಕೊಟ್ಟು ಆ ರೀತಿಯಾಗಿ ಅವರು ದುಃಖ ಪಡಬೇಕು, ತಾಪವನ್ನು ಅನುಭವಿಸಬೇಕು. ಅದು ಭಗವಂತನ ಸಂಕಲ್ಪ. ಆದ ಕಾರಣ ದುಷ್ಟರಿಗೆ ಚೆನ್ನಾಗಿ ತಾಪವನ್ನು ಕೊಡುವವನು, ತಲುಪಿಸುವವನಾದ ಕಾರಣ ಭಗವಂತನಿಗೆ ಪ್ರತಾಪನಃ ಅಂತ ಹೆಸರು. ಇನ್ನು ಪ್ರಕೃಷ್ಟತ್ವಾತ್ ಪ್ರ ದುಷ್ಟಾನ್ ಪ್ರತಿತಾಪಂ ಸಂತಾಪಂ ನಯತೀತಿ ತಾಪನಃ. ಪ್ರಕೃಷ್ಟವಾಗಿರ್ತಾನೆ ಮತ್ತು ದುಷ್ಟರಿಗೆ ತಾಪವನ್ನು ಉಂಟು ಮಾಡ್ತಾನೆ. ಇಲ್ಲಿ ಭಗವಂತ ಏನು ಮಾಡ್ತಾನೆ? ಚೆನ್ನಾಗಿ ಇದ್ದುಕೊಂಡು ದುಷ್ಟರಿಗೆ ವಿಪರೀತ ತಾಪವನ್ನು ಕೊಡ್ತಾನೆ, ಅವರು ತಾಪಕ್ಕೆ ಗುರಿಯಾಗುವಂತೆ ಮಾಡ್ತಾನೆ. ಮತ್ತು ಅವನಿಗೆ ಆ ದುಷ್ಟರಿಗೆ ನಾವು ಹೇಳ್ತೇವೆ, ಒಬ್ಬರಿಗೆ ತೊಂದರೆ ಕೊಟ್ಟರೆ, ತಾಪವನ್ನು ಕೊಟ್ಟರೆ ಪಾಪ ಅಂತ ಹೇಳ್ತೇವೆ. ಆದರೆ ಭಗವಂತ ದುಷ್ಟರಿಗೆ ತಾಪವನ್ನು ಕೊಟ್ಟರೆ ಅವನಿಗೆ ಪಾಪ ಲೇಪವು ಲೇಷವೂ ಇರುವುದಿಲ್ಲ. ಯಾಕೆ? ಅವರು ದುಷ್ಟರು, ಆದ ಕಾರಣ ಅವರಿಗೆ ಪ್ರಕೃಷ್ಟವಾಗಿ ಇದ್ದು ಅವರಿಗೆ ತಾಪವನ್ನು ಕೊಡ್ತಾನೇ ಇರ್ತಾನೆ. ಅದು ಭಗವಂತನ ಒಂದು ವಿಚಿತ್ರ ವ್ಯಾಪಾರ. ಅದೇ ಸಜ್ಜನರಿಗೆ, ಉತ್ತಮರಿಗೆ, ತನ್ನ ಭಕ್ತರಿಗೆ ಬಂದಿರುವ ಸಂತಾಪವನ್ನು ಚೆನ್ನಾಗಿ ಕಳೀತಾನೆ. ಅದೇ ದುಷ್ಟರಿಗೆ ಏನು ಮಾಡ್ತಾನೆ? ತಾಪವನ್ನು ಚೆನ್ನಾಗಿ ಕೊಡ್ತಾನೆ ಅವರಿಗೆ. ಆದರೂ ಭಗವಂತನಿಗೆ ಯಾವ ಪಾಪ ಲೇಪವೂ ಲೇಷವೂ ಇರುವುದಿಲ್ಲ ಅಂತ ಹೇಳಿ ನಮಗೆ ಹೇಳ್ತಾ ಇದ್ದಾರೆ. ಇದು ಭಗವಂತನ ಒಂದು, ಅದೇ ಅವನ ಒಂದು ಈ ಜಗತ್ತಿನ ನಡೆಸುವ ವ್ಯಾಪಾರ. ಅವನು ಸೃಷ್ಟಿ ಸ್ಥಿತಿ ಲಯಕರ್ತನಾಗಿ ಅವನೇ ಇದ್ದಾನೆ. ಸೃಷ್ಟಿ ಅವನೇ ಮಾಡ್ತಾನೆ, ಅವನೇ ಈ ಜಗತ್ತನ್ನು ಪಾಲನೆ ಮಾಡ್ತಾನೆ, ಅವನೇ ಈ ಜಗತ್ತನ್ನು ಲಯ ಮಾಡ್ತಾನೆ. ಇದು ಅವನ ಕೆಲಸವಾಗಿದೆ. ಆದ ಕಾರಣ ಈ ತ್ರಿವಿಧ ಜೀವರಾಶಿಗಳಿಗೆ ಯಾರ್ಯಾರಿಗೆ ಏನೇನು ಕೊಡಬೇಕೋ ಅವರವರಿಗೆ ಅವರವರಿಗೆ ಅದಗಳನ್ನು ಕೊಡುವುದೇ ಅವನ ಒಂದು ವ್ಯಾಪಾರ. ಅದಕ್ಕೆ ನಾವು ಯಾಕೆ ಈ ಜಗತ್ತಿನಲ್ಲಿ ಎಲ್ಲರೂ ಒಳ್ಳೆಯವರಾಗೇ ಇರಬಹುದಲ್ಲ, ಅಥವಾ ಎಲ್ಲರೂ ಕೆಟ್ಟವರಾಗಿರಬಹುದಲ್ಲ, ಯಾಕೆ ಈ ರೀತಿ ಕೆಲವು ಒಳ್ಳೆಯವರು ಕೆಟ್ಟವರು, ಒಳ್ಳೆ ಹಾಗೂ ಅಲ್ಲ ಹೀಗೂ ಅಲ್ಲ ಎಲ್ಲರಿದ್ದಾರೆ ಅಂದರೆ, ತ್ರಿವಿಧ ಜೀವರಾಶಿಗಳ ಅವರವರ ಸ್ವರೂಪ ಗುಣಕ್ಕೆ ಅನುಗುಣವಾಗಿ, ಅವರವರ ಸ್ವಭಾವಕ್ಕೆ ಅನುಗುಣವಾಗಿ, ಅವರವರ ಕರ್ಮಾನುಸಾರ ಭಗವಂತ ಸಜ್ಜನರಿಗೆ ಒಳ್ಳೆಯದನ್ನು ಕೊಡ್ತಾನೆ, ದುಷ್ಟರಿಗೆ ಕೆಟ್ಟದ್ದನ್ನು ಕೊಡ್ತಾನೆ ಮತ್ತು ಮಧ್ಯಸ್ಥರಿಗೆ ಮಧ್ಯ ಮಿಶ್ರಮ ಫಲವನ್ನು ಕೊಡ್ತಾನೆ. ಅದಕ್ಕೆ ಜಗನ್ನಾಥದಾಸರು ಹೇಳ್ತಾರೆ, ವಿವಿಧ ಭೋಗಗಳೀವ ತ್ರಿವಿಧ ಚೇತನಕ್ಕೆ ಇಹಪರಂಗಳಲ್ಲಿ. ಆದ ಕಾರಣ ಯಾರ್ಯಾರಿಗೆ ಏನೇನು ಕೊಡಬೇಕೋ ಅವುಗಳನ್ನು ಕೊಟ್ಟು ಸಜ್ಜನರಿಗೆ ತಾಪವನ್ನು ಪರಿಹಾರ ಮಾಡ್ತಾನೆ, ದುಷ್ಟರಿಗೆ ತಾಪವನ್ನು ಕೊಡ್ತಾನೆ. ಆದ ಕಾರಣ ಅವನಿಗೆ ಪ್ರತಾಪನಃ ಅಂತ ಹೆಸರು. ಇನ್ನು ನಾವು ಸಂಸಾರದಲ್ಲಿದ್ದೇವೆ, ತಾಪವನ್ನು ಅನುಭವಿಸುತ್ತೇವೆ ಮತ್ತು ಸಂತ ಈ ಸಂಸಾರದಲ್ಲಿರುವ ತಾಪವನ್ನು ಭಕ್ತರಿಗೆ ಹೋಗಲಾಡಿಸುತ್ತಾನೆ. ಈ ರೀತಿಯಾಗಿ ಇನ್ನೂ ಅನೇಕ ಪ್ರಮಾಣಗಳಿಂದ ಭಗವಂತನಿಗೆ ಪ್ರತಾಪನಃ ಅಂತ ಯಾಕೆ ಹೆಸರು ಬಂತು ಅಂತೇನು ಹೇಳ್ತಾರೆ, ಆ ವಿವರಗಳನ್ನೆಲ್ಲ ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.